Hi hello ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಮೇಶ್. ಸೊ ಇವತ್ತು ಸೋಲೂರು ಶ್ರೀರಾಮ್ ಆಟೋ ಮಾಲ್ ಅಲ್ಲಿ ಇದ್ದೀನಿ. ಈ ವಾರ ಅಪ್ಡೇಟ್ ಪಿನ್ ಟು ಪಿನ್ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಹತ್ರ ಮಾತಾಡಕ್ಕೆ ನಮ್ಮ ಸುನಿಲ್ ಸರ್ ಇದ್ದಾರೆ. ಹಾಯ್ ಸರ್, ನಮಸ್ತೆ ಸರ್.
ಹಾಯ್ ಸರ್. ಹಾಂ ನಮಸ್ತೆ ಸರ್, ಚೆನ್ನಾಗಿದ್ದೀರಾ
ಈ ವಾರ ಏನ್ ಅಪ್ಡೇಟ್ ಇದೆ?
ಸರ್?
ಸೊ
ನಮ್ಮಲ್ಲಿ ಪ್ರತಿ ಗುರುವಾರ ಆಕ್ಷನ್ ಇರುತ್ತೆ ಸೋಲೂರು ಆಟೋ ಮಾಲ್ನಲ್ಲಿ.
ಹ್ಮ್ ಓಕೆ, ಹೌದು,
ಯಲಹಂಕದಲ್ಲಿ ಪ್ರತಿ ಶನಿವಾರ ಇರುತ್ತೆ. ನಮ್ಮಲ್ಲಿ ನಾಳೆ ಇನ್ವೆಂಟ್ರಿ ಬಂದು ಒಂದು ಸೆವೆಂಟಿ ಫೈವ್ ಪ್ಲಸ್ ಇದೆ.
ಹಾ,
ಎಲ್ಲ ಥರದ ಗಾಡಿಗಳು ಮಿಕ್ಸ್ ವೆಹಿಕಲ್ ಇದೆ.
ಹೌದು,
ಓಕೆನಾ? ಯಾರಾದರೂ ಇಂಟ್ರೆಸ್ಟ್ ಇರೋದು, ಯಾರಾದ್ರು ಕಸ್ಟಮರ್ ಇದ್ದರೆ ಬೇಕಾದ್ರೆ ಡೈರೆಕ್ಟ್ ನಾಳೆ ಆಕ್ಷನಿಗೆ ಬರ್ಬೋದು.
ಹ್ಮ್ ಓಕೆ,
ಆಕ್ಷನ್ ಪ್ರೊಸೀಜರ್ ಎಲ್ಲ ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀರಿ.
ಹೌದು, ಎಲ್ಲರಿಗೂ ಗೊತ್ತಿದೆ ಸರ್.
ಓಕೆನಾ? ಹಾಂ ಸರ್.
ಸೊ ಸ್ವಲ್ಪ ಸ್ವಲ್ಪ ಶಾರ್ಟ್ ಆಗಿ ಹೇಳ್ಬಿಡಿ ಸರ್, ಎಲ್ಲರಿಗೂ ಗೊತ್ತಾಗ್ಬಿಡಿ.
ಅಂದರೆ ನಮ್ಮಲ್ಲಿ ನಾಳೆ ಆಕ್ಷನ್ ಬರ್ಬೇಕಂದ್ರೆ ಅಂದರೆ Aadhaar card, PAN card compulsory ಇರುತ್ತೆ.
ಹೌದು,
ಓಕೆನಾ? Twenty thousand one twenty amount ಕಟ್ಟಬೇಕಾಗುತ್ತೆ.
ಹ್ಮ್
ಇನ್ ಇನ್ ಕೇಸ್ ಗಾಡಿ ಅವತ್ತೇ ಅಪ್ರೂವಲ್ ಆಯಿತು ಅಂತಂದರೆ ಅವತ್ತೇ ಬೇಕಾದ್ರೆ ಡೆಲಿವರಿನೂ ಕೊಡ್ತೀವಿ.
ಹ್ಮ್
ಓಕೆನಾ? ಇಲ್ಲ ಅಂತಂದರೆ ಗಾಡಿ ಯಾವುದು ಅಪ್ಡೇಟ್ ಆಗಿಲ್ಲ, ತೊಗೊಂಡಿಲ್ಲ ಅಂತಂದರೆ ಇಪ್ಪತ್ತು ಸಾವಿರ ರೀಫಂಡ್ ಆಗುತ್ತೆ, ರೀಫಂಡಬಲ್ ಇದೆ.
ಓಕೆ,
ಅದು ಬಿಟ್ಟು ಲೋನ್ ಆಪ್ಷನ್ ಇರುತ್ತೆ.
ಹ್ಮ್
ನಿಮ್ಮ ನಿಯರೆಸ್ಟ್ ಬ್ರಾಂಚ್ ಯಾವ್ದು ಬರುತ್ತೆ ಅಲ್ಲಿಗೆ ಲೋನ್ಗೂ ಬೇಕಾದ್ರೆ ಅಪ್ರೋಚ್ ಮಾಡ್ತೀವಿ.
okay
ಅಲ್ಲಿ ಲೋನು ಕೂಡ ಆಗುತ್ತೆ ನಿಮಗೆ. ಕಸ್ಟಮರ್ ಯಾರಾದರೂ ಇದ್ದರೆ ಗಾಡಿಗಳು ಪರ್ಚೇಸ್ ಮಾಡೋ ಅಂಥವ್ರು ಕಾಂಟ್ಯಾಕ್ಟ್ ನಂಬರ್ಸ್ಗಳಿರುತ್ತೆ. ಓಕೆನಾ? ಯಾರಾದರೂ ಕಾಲ್ ಮಾಡ್ಕೊಂಡು ಅಪ್ಡೇಟ್ ಬೇಕು, ಲಿಸ್ಟ್ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಗಾಡಿಗಳದ್ದು ನಮ್ಮದು ಹೊಸ ಇನ್ವೆಂಟ್ರಿ ಬಂದಿದೆ. ಇನ್ವೆಂಟ್ರಿ ಬಗ್ಗೆ ನಮ್ಮ ಸ್ಟಾಫ್ ಆದಂಥ ಹೇಮಂತ್ ಆಗಿರ್ಬೋದು, ಸೇಲ್ಸ್ ಟೀಮು ಎಕ್ಸ್ಪ್ಲೈನ್ ಮಾಡ್ತಾರೆ sir.
okay sir, thank you sir.
Okay sir, thank you.
Sir ಇದು ಎರಡ್ ಸಾವಿರದ ಹನ್ನೊಂದು ಮಾಡಲು ಸರ್, ಫೋರ್ not seven.
ಹ್ಮ್
ನಮ್ಮ ಶೆಡ್ಡಲ್ಲಿ ಇರೋದು ಒಂದೇ ಗಾಡಿ ಸರ್ ಇದು.
ಈಗ ತುಂಬಾ ಡಿಮ್ಯಾಂಡೆಡ್ ಸರ್, ತುಂಬಾ ಜನ ನಾನು ಕೇಳ್ತಾ ಇದ್ದಾರೆ.
ಡಿಮ್ಯಾಂಡೆಡ್. ಇವಾಗ ಇನ್ನು ಮಾವಿನಕಾಯಿ ಸೀಸನ್ ಬಂತು, ನಮ್ಮ ಪ ಆತ್ಮೀಯರು ಹುಡುಕಾಡ್ತಾರ ಜಾಸ್ತಿ ಗಾಡಿಗಳು ಫೋರ್ not seven ಕೇಳ್ಕೊಂಬರ್ತಾರೆ.
ಹೌದು ಸರ್, ಹೌದು ಹೌದು ಹೌದು.
ಯಾಕಂದ್ರೆ ಇವಾಗ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಯ್ತದಲ್ಲ ಸರ್, ಮಾವಿನಕಾಯಿ ಸೀಸನ್ಗೆ ಮೇನ್ ಬೇಕಾಗಿರೋದೇ four not seven.
ಹಾ, four not seven.
ಎಲ್ಲ ಹುಡ್ಕದೇ ಬರೀ four nought seven four nought seven.
ಹೌದು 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 ಹೌದು.
Cheap and best ಅಲ್ಲಿ ಸಿಗ್ತದೆ ನೋಡಿ ಸರ್. ಹನ್ನೊಂದು ಮಾಡ್ಲು, ಎರಡ್ ಸಾವಿರದ ಹನ್ನೊಂದು ಮಾಡ್ಲು, ಮೂರು ಕಾಲು ಲಕ್ಷ ಕೋಟಿಂಗ್ ಮಾಡಿದೀವಿ ಸರ್.
ಹಾ, ಮೂರು ಕಾಲು.
ಮೂರು ಕಾಲು ಲಕ್ಷ ಕೋಟಿಂಗ್ ಮಾಡಿದೀವಿ.
ಸೊ ನೆಗೋಷಿಯಬಲ್ ಆಗುತ್ತೆ.
ನೆಗೆಷಿಯಬಲ್ ಹಂಡ್ರೆಡ್ ಪರ್ಸೆಂಟ್ ನೆಗೆಷಿಯಬಲ್ ಕೊಡ್ತೀವಿ ಸರ್. ನಾಳೆ ಈವೆಂಟ್ ಅಲ್ಲಿ ಬರ್ತದೆ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೆಗೆಷಿಯಬಲ್ ಸಿಗುತ್ತೆ ಗಾಡಿ.
ಹಾ, ಓಕೆ ಸರ್.
ಜಾಸ್ತಿ ದಿನ ಉಳಿಯೋದಿಲ್ಲ ಒಟ್ಟಿನಲ್ಲಿ ಗಾಡಿ. ಎಷ್ಟು ಬೇಗ ನೋಡಿರ್ತಾರ ಅಷ್ಟು ಬೇಗ ಬರ್ಬೇಕು.
ಅದು ಕಾಣಿಸ್ಕೊಂಡ್ರೆ ಹೋಯ್ತಾ ಇರುತ್ತೆ.
ಕಾಣಿಸ್ಕೊಂತಿದ್ದಂಗೆ ಅವ್ರು ನೆಕ್ಸ್ಟ್ ನೋಡೋ ಅಷ್ಟರಲ್ಲಿ ಹೋಗ್ಬಿಟ್ಟಿರ್ತದೆ ಗಾಡಿ.
ಹೌದು ಹೌದು ಹೌದು.
ಎಷ್ಟು ಬೇಗ ಬರ್ತಾರ ಅಷ್ಟು ಬೇಗ ಒಳ್ಳೆ ಸಿಗುತ್ತೆ ಸರ್ ಗಾಡಿ. ಸರ್ ಯಾರಾದರೂ ಟಿ ಟಿ ಹುಡುಕ್ತಾ ಇದ್ರೆ ನೋಡಿ ಸರ್, ಎರಡ್ ಸಾವಿರದ ಹನ್ನೊಂದು ಮಾಡ್ಲು.
ಹುಡುಕ್ತಾ ಇರೋದಲ್ಲ ಸರ್, ಡೈಲಿ ಹುಡುಕ್ತಾನೆ ಇರ್ತಾರೆ ಟಿ ಟಿಗಳನ್ನ.
ಹಾ, ಟಿ ಟಿಗಳು ತುಂಬಾ ಜನ ಕೇಳ್ತಾರೆ ನೋಡಿ ಸರ್, ಇವಾಗ ಅವೈಲೇಬಲ್ ಇದೆ.
ಹ್ಮ್
ಯಾರು ಯಾರು ಹುಡುಕಂಗಿದ್ರೆ ಬಂದು ಈವೆಂಟ್ ಅಲ್ಲಿ ಭಾಗವಹಿಸ್ತಾರೆ.
ಆದ್ರೆ ಸೀಸನ್ ಹೋಯ್ತು, ಬಟ್ ಗಾಡಿಗಳನ್ನ ತುಂಬಾ ಇಷ್ಟಪಡ್ತಾರೆ, ತುಂಬಾ ಗಾಡಿಗಳು ಬೇಕು ಅಂತಾರೆ.
ಹೌದೌದು, ಟಿ ಟಿ ತುಂಬಾ ಜನ ಕೇಳ್ತಾ ಇರ್ತಾರೆ. Full fitted sir, without A C ಇದು. ಎ ಸಿ ಇರೋದಿಲ್ಲ, ಎ ಸಿ ಇರೋದಿಲ್ಲ, Power steering A C ಇಲ್ಲ.
ಹಾ, ಎ ಸಿ ಇರೋದಿಲ್ಲ, without A C. ಹಾ,
ಆರ್ಡಿನರಿ ಗಾಡಿ, ಫುಲ್ ಫಿಟೆಡ್ ಗಾಡಿ.
ಮಾಡಲ್ ಸರ್
ಎರಡ್ ಸಾವಿರದ ಹನ್ನೊಂದು ಹನ್ನೊಂದು ಮಾಡ್ಲು, ಆರೂವರೆ ಲಕ್ಷ ಕೋಟಿಂಗ್ ಮಾಡಿದ್ದಾರೆ.
ಹನ್ನೊಂದು. ಹಾ, ಓಕೆ
ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಬರುತ್ತೆ ಸರ್ ಗಾಡಿ.
ಓಕೆ, ಸೂಪರ್ ಸರ್.
ಒಳಗಡೆ ಎಲ್ಲ ಫುಲ್ ಫಿಟೆಡ್ ಚೆನ್ನಾಗಿದೆ,
ಶೀಟ್ ಎಲ್ಲ ಫಿಟೆಡ್ ಆಗಿದೆ, ಮಾಡಿಫೈಡ್ ಆಗಿದೆ.
ಎಲ್ಲ ಫಿಟೆಡ್ ಇದೆ. ಒಳಗಡೆ ಫುಲ್ ಮಾಡಿಫೈ ಮಾಡಿದ್ದಾರೆ, ಚೆನ್ನಾಗಿದೆ ಸರ್ ಗಾಡಿ.
ಹಾ ಸರ್, ಒಳಗಡೆ ತೋರಿಸ್ಬೋದಾ ಸರ್?
ತೋರಿಸಿ ಸರ್, ಬೇಕಾದ್ರೆ ಓಪನ್ ಇದೆ ತೋರಿಸಿ ಬನ್ನಿ ಸರ್.
ಓಪನ್ ಇದೆಯಾ ಸರ್?
ಟಿವಿ ಗಿವಿ ಎಲ್ಲ ಫಿಟ್ಟಿಂಗ್ ಇದೆ ನೋಡಿ ಸರ್, ಒಂದ್ಸತಿ ತೋರಿಸ್ಬಿಡಿ ಸರ್. ಟಿವಿ ಇದೆ, ಸ್ಪೀಕರ್ಗಳಿದೆ.
ಸೊ ಶೀಟ್ಸ್ ಎಲ್ಲ ನೋಡ್ಬಿಡಿ, ಸಿಸ್ಟಮ್ ಎಲ್ಲ ಹಾಕಿದ್ದಾರೆ. ಶೀಟ್ಗಳೆಲ್ಲ ಈ ತರ ಇದೆ, ನೋಡ್ಕೊಂಬಿಡಿ.
ರೂಫ್ ತೋರಿಸಿ ಸರ್, ರೂಫ್ ಫುಲ್ ಫಿಟೆಡ್ ಇದೆ.
ಹಾ, ಸೊ ರೂಫು ತೋರ್ ನೋಡ್ಕೊಂಬಿಡಿ.
ಎರಡ್ ಸಾವಿರದ ಹನ್ನೊಂದು ಮಾಡಲು ಸರ್, ನೆಗೋಷಿಯಬಲ್ ಅಲ್ಲಿ ಸಿಗುತ್ತೆ. ಬಂದು ಗಾಡಿ ಲೈವ್ ಆಗಿ ನೋಡ್ಲಿ ಸರ್. ಸಣ್ಣ ಪುಟ್ಟ ಖರ್ಚಿರುತ್ತೆ ಸರ್, ಕೆಲವು ಸ್ವಲ್ಪ ಅಲ್ಲಿ ಇಲ್ಲಿ ರಸ್ಟ್ ಹಿಡಿದಿರುತ್ತೆ
ನಿಮ್ಗೆ ಫ್ರಂಟಿಗೆ ತೋರಿಸಿದ್ರೆ ನೀಟಾಗಿ ಕಾಣಿಸುತ್ತೆ ನೋಡಿ. ರೂಪ್ ಇದು. ನಾಳೆ ಒಬ್ಬ ಡೀಲರ್ ಬರ್ತಾರೆ, ಇದನ್ನ ನೋಡಿದ್ರೆ ನಾಳೆ ಬಿಡಲ್ಲ ಇದನ್ನ. ಸೊ ಯಾರಿಗಾದ್ರೂ ಕಸ್ಟಮರ್ ಬೇಕು ಅಂದ್ರೆ ಆದಷ್ಟು ಬೇಗ ನೀವು ಬುಕ್ ಮಾಡ್ಕೊಂಡ್ರೆ ಒಳ್ಳೇದು. ಸಿಸ್ಟಮ್ ಹಾಕಿದ್ದಾರೆ, ಟಿವಿ ಇದೆ. ಸೊ ಆಲ್ಮೋಸ್ಟ್ ಎಲ್ಲ ಎಕ್ಸ್ಟರ್ನಲ್ ಎಲ್ಲ ಫಿಟ್ ಮಾಡಿದ್ದಾರೆ ಅವರು. ಚೆನ್ನಾಗಿದೆ ಗಾಡಿ, ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ಎಷ್ಟು ಸರ್ ಫೈನಲ್ ಆಗುತ್ತೆ ಇದು?
ಸರ್. ಹೆಚ್ಚು ಕಮ್ಮಿ ಬಂದು ಗಾಡಿ ನೋಡ್ಲಿ ಸರ್, ಯಾಕಂದ್ರೆ ಸ್ವಲ್ಪ ಖರ್ಚಿದೆ ಅವ್ರಿಗೆ, ಸ್ವಲ್ಪ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ರಸ್ಟ್ ಹಿಡಿದಿದೆಯಲ್ವಾ, ಅದನ್ನೆಲ್ಲ ಅವರು ನೋಡ್ಕೊಂಡು ಕೌಂಟಿಂಗ್ ಮಾಡ್ಕೊಂಡು ಬೇಕಾದ್ರೆ ಒಂದು ಒಳ್ಳೆ ಬೆಸ್ಟ್ ಕೊಟೇಶನ್ ಕೊಡ್ಲಿ.
ಹೌದು, ಹಾಂ,
ಕೊಟೇಶನ್ ಕೊಟ್ರೆ ಇವೆಂಟ್ ಅಲ್ಲಿ ಅಪ್ರೂವಲ್ ಬರುತ್ತೆ ಸರ್.
Okay sir.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಹೇಮಂತ್ ಅಂತ, ಶ್ರೀರಾಮ್ ಆಟೋ ಮಾಲ್ನ ಎಂಪ್ಲಾಯ್ ನಾನು. ಈ ವಾರ ಒಂದು ಸೆವೆಂಟಿ ಫೈವ್ ವೆಹಿಕಲ್ಸ್ಗಳು ಇನ್ವರ್ಡ್ ಆಗಿದೆ. ಎಲ್ಲ ಥರ ವೆಹಿಕಲ್ಗಳು ನಮ್ಮಲ್ಲಿ ಅವೈಲಬಲ್ ಇದೆ. ಪ್ರತಿಯೊಂದು ವೆಹಿಕಲ್ ಬಗ್ಗೆನೂ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ.
ಓಕೆ ಸರ್.
ನೋಡಿ ಸರ್, ಈ ಗಾಡಿ ಬಂದು ತುಂಬ ಡಿಮ್ಯಾಂಡ್ ಇರುವಂಥ ಗಾಡಿ, ಯೆಲ್ಲೋ ಬೋರ್ಡ್ ಗಾಡಿಗಳು.
ಹಾಂ,
ಇದು ಟೂ ತೌಸಂಡ್ ಏಯ್ಟೀನ್ ಇದೆ sir, two thousand eighteen model ಇದೆ.
eighteen model. ಹಾಂ,
ಈ ಎಲ್ಲ ಡಾಕ್ಯುಮೆಂಟ್ಸು ರಹ ಸಹ ರನ್ನಿಂಗ್ ಇದೆ ಸರ್.
ಓಕೆ,
ಈ ಗಾಡಿ ನಿಮಗೆ ಏನಿಲ್ಲ ಅಂತಂದ್ರೂ ಒಂದು ಟೂ ಲ್ಯಾಕ್ವರೆಗೂ ಸಿಗುತ್ತೆ ಸರ್, ನೆಗೋಷಿಯಬಲ್ ಇರುತ್ತೆ.
ನೆಗೋಷಿಯಬಲ್ ಟೂ ಲ್ಯಾಕ್ ಒಳಗಡೆ.
ಹೌದು ಸರ್.
ಓಕೆ
ಅದೇ ರೀತಿ ನೋಡಿ ಸರ್, ಈ ಮೂರು ವೆರಿಟನು ನಾಳೆ ಆಕ್ಷನಿಗಿದೆ ಸರ್.
ಓಕೆ, ಒಂದು ಎರಡು ಮೂರು ಇದೆ. ಸೊ ಇದು ಇದು ಸಿಲ್ವರ್ ಅಲ್ವಾ ಸರ್?
ಮೂರು ಗಾಡಿನೂ ಇದೆ ಸರ್. ಹೌದು ಹೌದು.
ಸಿಲ್ವರು, ಇದು ವೈಟು, ಅದು ವೈಟು. ಸರ್ ಇದೇನು ಮಾಡಲ್ ಸರ್ ಇದು?
ಒಂದು ಸೆಕೆಂಡ್. ಸಿಕ್ಸ್ಟೀನಾ ಇದು? ಈ ಗಾಡಿ ಬಂದು ಸಿಕ್ಸ್ಟೀನ್ ಮಾಡಲ್ ಇದೆ ಸರ್.
ಓಕೆ,
ಇದು ಆರ್ ಟಿ ಒ ಫಾರ್ಮಲ್ಲಿ ಸಿಗುತ್ತೆ sir.
R T O ಫಾರ್ಮಲ್ಲಿ ಸಿಗುತ್ತೆ.
R T O ಫಾರ್ಮಲ್ಲಿ ಸಿಗುತ್ತೆ
ಓಕೆ ಸರ್, ಏನು ಪ್ರೈಸ್ ಆಗುತ್ತೆ ಸರ್ ಅದು?
ಸರ್. ಪ್ರೈಸ್ ಬಂದು ಒಂದು ಒನ್ ಫಾರ್ಟಿ ಒನ್ ಫಿಫ್ಟಿವರೆಗೂ ಸಿಗುತ್ತೆ ಸರ್. ಆರ್ ಟಿ ಒ ಫಾರ್ಮ್ ಇರುತ್ತೆ ಇದು.
ಸಿಗುತ್ತೆ. ಸೊ ಇದು ಡಾಕ್ಯುಮೆಂಟ್ಸ್ ನೀವು ರೆಡಿ ಮಾಡ್ಕೊಡ್ತೀರಿ ಇಲ್ಲ ಕಸ್ಟಮರ್ ರೆಡಿ ಮಾಡ್ಕೊಬೇಕಾ?
ಇಲ್ಲ ಸರ್, ಕಸ್ಟಮರ್ ರೆಡಿ ಮಾಡಿಸ್ಕೋಬೇಕು.
Okay sir, next sir.
ಈ ಗಾಡಿನೂ ಸಹ ಆರ್ ಟಿ ಒ ಫಾರ್ಮ್ ಇದೆ ಸರ್.
ಓಕೆ, ಹ್ಞೂ,
ಈಗೇನು ಆ ಗಾಡಿ ನೋಡಿದ್ರು ಅದೇ ಥರನೇ ಈ ಗಾಡಿನೂ ಆರ್ ಟಿ ಒ ಫಾರ್ಮಲ್ಲಿ ಇರುತ್ತೆ. ಪ್ರತಿಯೊಂದು ಡಾಕ್ಯುಮೆಂಟ್ ಮಾಡಿಸ್ಕೊಳ್ಳೋಕೆ ಏನೇನು ಎನ್ ಒ ಸಿ ಬೇಕೋ ಪ್ರತಿಯೊಂದು ನಮ್ಮ ಕಂಪ್ನಿ ಕಡೆಯಿಂದ ಸಿಗುತ್ತೆ. ಅದನ್ನು ಕಸ್ಟಮರ್ ಮಾಡಿಸ್ಕೋಬೋದು, ಅವ್ರು ರೆಡಿ ಮಾಡಿಸ್ಕೊಬೋದು.
ಡಾಕ್ಯುಮೆಂಟ್ಸ್ ಅವ್ರು ರೆಡಿ ಮಾಡ್ಕೊಬೇಕು. ಓಕೆ ಸರ್, ಈಗ ನಿಮ್ಮ ಕಡೆಯಿಂದ ಎನ್ ಒ ಸಿ ಮತ್ತು ಫಾರ್ಮ್ ಟ್ವೆಂಟಿ ನೈನ್ ತರ್ಟಿನ ಅವು ಸಿಗುತ್ತೆ ಅಲ್ವಾ?
ಹಾಗೆ ಈ ಹೌದು ಸರ್, ಹೌದು.
ಸೊ ಅದನ್ನು ಕೊಟ್ಟರೆ ಅವರು ತೊಗೊಂಡೋಗಿ ಡೂಪ್ಲಿಕೇಟ್ ಮಾಡಿಸ್ಕೊಂಡು ಅವ್ರು ಟ್ರಾನ್ಸ್ಫರ್ ಮಾಡ್ಕೊಬೇಕು.
ಡಿ ಆರ್ ಸಿ ಮಾಡಿಸ್ಕೊಂಡು ಅವ್ರ ಹೆಸರು ಚೇಂಜ್ ಮಾಡಿಸ್ಕೊಬೋದು.
Okay okay sir.
ಹಾಗೆ ಈ ಗಾಡಿ ಇದೆ ನೋಡಿ ಸರ್, ಡೀಸೆಲಲ್ಲಿ ಓಡ್ತಿರೋಂಥ ಗಾಡಿ, ರಿಟ್ಸು, ಮಾರುತಿ ರಿಟ್ಸು, ಡಿಮ್ಯಾಂಡ್ ಇರೋಂಥ ಗಾಡಿ, ವೈಟ್ ಬೋರ್ಡ್ ಇದೆ, ಸೆಕೆಂಡ್ ಓನರಲ್ಲಿ ಓಡ್ತಿರೋಂಥ ಗಾಡಿ, fifteen registration sir, two thousand fifteen registration, ತುಂಬ ವೆಲ್ ಮೇಂಟೆನೆನ್ಸ್ ಇರೋಂಥ ಗಾಡಿ.
ಹ್ಞೂ, ಡಿಮ್ಯಾಂಡೆಡ್ ವೆಹಿಕಲ್ ಅಲ್ವಾ ಸರ್? ಅದು ವೈಟ್ ಬೋರ್ಡ್ ಇದೆ. ಹಾಂ, okay, ಹಾಂ.
ಇದು ನಿಮ್ಗೆ ಏನಿಲ್ಲ ಅಂದರೂ ತ್ರೀ ಏಯ್ಟಿವರೆಗೂ ಸಿಗುತ್ತೆ ಸರ್. ಲೋನ್ ಅವೈಲಬಲ್ ಸಿಗುತ್ತೆ ಸರ್.
ಸೊ ಇದು ಮ್ಯಾಗ್ವೀಲ್ ಕೂಡ ಇದು ಮಾಡ್ಕೊಂಡಿದ್ದಾರೆ ಅವರು.
ಹೌದು ಸರ್, ಟಾಪ್ ಎಂಡ್ ಗಾಡಿ ಇದೆ, ಝೆಡ್ ಎ ಇದೆ.
ಓಕೆ, ಏನು ಪ್ರೈಸ್ ಆಗುತ್ತೆ ಸರ್ ಇದು?
ಸರ್, ಇದು ನಿಮಗೆ ಟೂ ಏಯ್ಟಿವರೆಗೂ ಆಗುತ್ತೆ. Two seventy two eight sorry cut ಮಾಡಿ ತ್ರೀ ಸೆವೆಂಟಿ ತ್ರೀ ಏಯ್ಟಿವರೆಗೂ ಆಗುತ್ತೆ.
ಆಗುತ್ತೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಲೋನ್ ಲೋನ್ ಕೂಡ ಸಿ- ಸಿಗುತ್ತೆ sir. Original R C ಗಾಡಿ ಇದೆ.
loan ಕೂಡ ಸಿಗುತ್ತಾ?
ಹೌದು ಸರ್. ಇದು ಟ್ವೆಂಟಿ ಮಾಡಲ್ ಇದೆ.
ಹ್ಞೂ ಓಕೆ
ಹೀರೋ ಡೆಸ್ಟಿನಿ. ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. ಈ ಗಾಡಿ ಕೇವಲ ಐವತ್ತು ಸಾವಿರಕ್ಕೆ ಸಿಗುತ್ತೆ ಸರ್.
ಓಕೆ
ಸಿಂಗಲ್ ಓನರಲ್ಲಿದೆ, ಕಮ್ಮಿ ಓಡಿದೆ ಗಾಡಿ.
ಸರ್, ಮಾಡಲ್ ಯಾವ ಸರ್ ಇದು?
ಟ್ವೆಂಟಿ ಟ್ವೆಂಟಿ ಮಾಡಲ್ ಇದೆ ಸರ್.
ಹೌದಾ? ಐವತ್ತು ಸಾವಿರಕ್ಕೆ ಸಿಗುತ್ತೆ.
ಹೌದು ಸರ್.
ಸೊ ಇದು ಸರ್, ನಾಳೆ ಆಕ್ಷನ್ ಇದೆಯಾ ಸರ್ ಇದ್ರದ್ದು two wheelers?
ನಾಳೆ ಆಕ್ಷನಲ್ಲಿ ಇದೆ ಸರ್ ಇದು ಗಾಡಿ.
Okay sir. Sir, next car ಇದೆ ಸರ್, ಕಾರಿಂದ ಸ್ಟಾರ್ಟ್ ಮಾಡೋಣ ಸರ್ ಇನ್ನು.
ಓಕೆ ಸರ್, ಈಗ ಈ ಗಾಡಿ ಬಂದು Chevrolet Beat sir, Spark, Chevrolet Spark two thousand eleven ಇದೆ.
ಹಾಂ okay ಹ್ಞೂ
ಎಲ್ಲ ಡಾಕ್ಯುಮೆಂಟ್ಸು ರನ್ನಿಂಗ್ ಇದೆ.
ಹ್ಞೂ
ಈ ಗಾಡಿ ನಿಮಗೆ ಎರಡೂವರೆಗೆ ಸಿಗುತ್ತೆ ಸರ್.
ಎರಡೂವರೆ.
ಎರಡೂವರೆಗೆ ಸಿಗುತ್ತೆ. ಕಮ್ಮಿ ರನ್ ಆಗಿದೆ ಗಾಡಿ, ತುಂಬ ಚೆನ್ನಾಗಿದೆ.
Okay sir, next sir.
Sir, next ಬಂದು ಹುಂಡೈ ಇಯಾನ್.
ಹ್ಞೂ
ಈ ವೆಹಿಕಲ್ ಬಂದು ಎರಡು ಸಾವಿರದ ಹನ್ನೆರಡು ಮಾಡಲು.
ಓಕೆ ಹಾಂ
ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. ನಿಮಗೆ ಒಂದು ಟೂ ಲ್ಯಾಕಿವರೆಗೂ ಸಿಗುತ್ತೆ ಸರ್.
ಸಿಗುತ್ತೆ.
ಸಿಗುತ್ತೆ, ಅವೈಲಬಲ್ ಇದೆ. ನಾಳೆ action ಕೂಡ ಇದು Available ಇದೆ.
Okay sir, next vehicle. Next sir.
Sir, ಈ ಗಾಡಿ ಬಂದು ಹುಂಡೈ I ten,
ಹಾಂ
ಟ್ವೆಲ್ ಮಾಡಲಿದೆ ಸರ್ ಇದು. ಈ ಗಾಡಿ ಈ ಗಾಡಿ ಬಂದು ಟ್ವೆಲ್ ಮಾಡಲ್ ಇದೆ.
ಟ್ವೆಲ್ ಮಾಡಲ್. ಹಾಂ
ಎಲ್ಲ ಥರ ಡಾಕ್ಯುಮೆಂಟ್ಸು ರನ್ನಿಂಗ್ ಇದೆ.
Okay
original R C card R C card ಕೂಡ ಇದೆ.
ಹ್ಞೂ
ಈ ಈ ಗಾಡಿನೂ ನಾಳೆ ಆಕ್ಷನಲ್ಲಿ ಅವೈಲಬಲ್ ಇದೆ ಸರ್.
ಅವೈಲೇಬಲ್ ಇದೆ. ಸೊ ಅಮೌಂಟ್ ಏನಾಗುತ್ತೆ ಸರ್ ಅದು?
ಅಮೌಂಟ್ ಬಂದು ನಿಮಗೆ ಒಂದು ಟೂ ಟೆನ್ವರೆಗೂ ಆಗುತ್ತೆ ಸರ್.
ಆಗುತ್ತೆ, ನೆಗೋಷಿಯಬಲ್ ಇದೆ ಅದ್ರ ಸ್ವಲ್ಪ.
ನೆಗೋಷಿಯಬಲ್ ಇದೆ ಸರ್, ಸ್ಮಾಲ್ ನೆಗೋಷಿಯಬಲ್ ಇರುತ್ತೆ.
ಹಾಂ
ನೋಡಿ ಸರ್, ಈಗೇನು ನೋಡ್ತಾ ಇದ್ದೀರಾ ಈ ಗಾಡಿ ಹುಂಡೈ I twenty.
ಹಾಂ Okay
ಈ ಗಾಡಿ ಬಂದು ಟೂ ತೌಸಂಡ್ ಟ್ವೆಲ್ ಮಾಡಲ್ ಇದೆ.
ಹಾಂ
ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಈ ಗಾಡಿ.
ಓಕೆ
ತುಂಬ ಕಂಡೀಷನಲ್ಲೂ ಇದೆ ಸರ್. ಈ ಗಾಡಿನೂ ಸಹ ನಾಳೆ ಆಕ್ಷನಲ್ಲಿ ಅವೈಲಬಲ್ ಇದೆ.
ಹಾಂ
ಈ ಗಾಡಿ ನಿಮಗೆ ಏನಿಲ್ಲ ಅಂತಂದ್ರೂ ಒಂದು ಟೂ ಸೆವೆಂಟಿವರೆಗೂ ಸಿಗುತ್ತೆ ಸರ್. ಸ್ಮಾಲ್ ನೆಗೋಷಿಯಬಲ್ ಸಿಗುತ್ತೆ.
ಸಿಗುತ್ತೆ. ಓಕೆ
ನಮಸ್ತೆ ಸರ್, ನಾನು Shriram auto Mall India Limited, Soluru.
ಹ್ಞೂ
Sir, Shriram auto Mall India Limited, Soluru. ನಾನು ಎಂಪ್ಲಾಯ್ ಇದ್ದೀನಿ. ಈ ವೆಹಿಕಲ್ ಬಂದು Swift V D I twelve model, two thousand twelve model, three seventy price ಇದೆ.
okay ಹ್ಞೂ
ಒಂದು ತ್ರೀ ಸಿಕ್ಸ್ಟಿವರೆಗೂ ಆಗುತ್ತೆ, ಅಪ್ರೂವಲ್ ಬರುತ್ತೆ ಸರ್.
ನೆಗೋಷಿಯಬಲ್ ಆಗುತ್ತೆ. ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್?
ಮತ್ತು ಎಲ್ಲ ರನ್ನಿಂಗ್ ಇದೆ ಸರ್. ಮತ್ತು ಲೋನ್ ಆಪ್ಷನ್ನು ಕೊಡ್ತೀವಿ.
ಹಾಂ
ನಮ್ಮದು ಶ್ರೀರಾಮ್ ಫೈನಾನ್ಸ್ ಬಂದು ಆಲ್ ಓವರ್ ಇಂಡಿಯಾ ಇದೆ.
ಹ್ಞೂ
ಕರ್ನಾಟಕದಲ್ಲಿ ಯಾವುದೇ ಬ್ರಾಂಚಲ್ಲಿ ಲೋನ್ ಬೇಕಾದರೂ ರೆಫರ್ ಮಾಡ್ತೀವಿ ಸರ್. ಎಲ್ಲಿ ಬೇಕಾದ್ರೂ ಮಾಡಿಸ್ಕೋಬೋದು.
ಓಕೆ ಸೊ ಇದಕ್ಕೆ ಲೋನ್ ಸಿಗುತ್ತೆ ಅಲ್ವಾ sir?
ಹಾಂ ಸರ್, Loan ಸಿಗುತ್ತೆ sir.
Sir, next vehicle sir.
Sir, ಈ ವೆಹಿಕಲ್ ಬಂದು ಟೂ ತೌಸಂಡ್ ಏಯ್ಟ್ ಮಾಡಲು, Swift Dzire, Swift V X I petrol.
ಹಾಂ okay Petrol ಗಾಡಿ ಅಲ್ವಾ ಸರ್?
ಹೌದು ಸರ್, ಹೌದು.
ಹಾಂ
ಟೂ ಏಯ್ಟಿ ಇದೆ, ನೆಗೋಷಿಯಬಲ್ ಆಗುತ್ತೆ sir.
Okay ಹಾಂ
A red colour, A C, power steering, power window ಇದೆ.
ಓಕೆ ಹಾಂ
ವೆಹಿಕಲ್ ತುಂಬ ಚೆನ್ನಾಗಿದೆ ಗಾಡಿ. ಲೋನ್ ಆಪ್ಷನ್ನು ಕೊಡ್ತೀವಿ ಸರ್, ಸಿಗುತ್ತೆ.
ಲೋನ್ ಆಪ್ಷನ್ ಸಿಗುತ್ತೆ ಅದಕ್ಕೆ. So next vehicle sir.
Swift Dzire Tour S sir ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು.
ಹಾಂ ಹ್ಞೂ
ಇದು ಬಂದು ಆರು ಲಕ್ಷ ಇದೆ ಸರ್. ಒಂದು ಫೈವ್ ಏಯ್ಟಿವರೆಗೂ ಆಗುತ್ತೆ. Yellow board vehicle, A C, power steering, power window, audio system ಎಲ್ಲ ಇದೆ.
ಹ್ಞೂ ಹ್ಞೂ
ಆ, ಗಾಡಿ ಗುಡ್ ಕಂಡೀಷನ್ ಇದೆ.
ಓಕೆ
ಇದು ಬಂದು ಸಿಕ್ಸ್ ಲ್ಯಾಕ್ಸ್ ಇದೆ, ಫೈವ್ ಏಯ್ಟಿವರೆಗೂ ಆಗುತ್ತೆ.
ಹಾಂ ನೆಗೋಷಿಯಬಲ್ ಆಗುತ್ತೆ.
ಲೋನ್ ಆಪ್ಷನ್ನು ಕೊಡ್ತೀವಿ sir.
Okay sir. Sir next sir.
ಇದು ಬಂದು ವೈಟ್ ಬೋರ್ಡ್ ಗಾಡಿ ಸರ್ ಇದು.
Swift Dzire ತುಂಬ ಡಿಮ್ಯಾಂಡೆಡ್ ಅಲ್ವಾ ಸರ್?
ತುಂಬ ಹೌದು ಸರ್, ತುಂಬ ಚೆನ್ನಾಗಿದೆ ಗಾಡಿ, demand vehicle.
ಹ್ಞೂ
Swift Dzire V D I sir, two thousand fifteen model, A C, power steering, power window, central locking ಎಲ್ಲ ಇದೆ ಸರ್.
ಹ್ಞೂ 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 ಓಕೆ.
ತುಂಬ ಚೆನ್ನಾಗಿದೆ ವೆಹಿಕಲ್ಲು.
ಹ್ಞೂ
ಇದು ಬಂದು ಐದೂವರೆ ಇದೆ ಸರ್, ಫೈವ್ ಫಿಫ್ಟಿ ಇದೆ. ಫೈವ್ ಲ್ಯಾಕ್ವರೆಗೂ ಆಗುತ್ತೆ ಸರ್, ನೆಗೋಷಿಯಬಲ್ ಆಗುತ್ತೆ ಸರ್.
ಫೈವ್ ಫಿಫ್ಟಿ ಇದೆ, ನೆಗೋಷಿಯಬಲ್ ಆಗುತ್ತೆ. ಸೊ ಗಾಡಿ ನೋಡೋಕ್ಕೂ ಚೆನ್ನಾಗಿದೆ, ಔಟ್ಲುಕ್ ಎಲ್ಲ ತುಂಬ ಇದೆ ಏನು.
ಲೋನ್ ಆಪ್ಷನ್ನು ಕೊಡ್ತೀವಿ. ಹೌದು ಸರ್, ತುಂಬ ಚೆನ್ನಾಗಿದೆ ಸರ್.
ಹೌದು ಸರ್, ಟೈರ್ ಕಂಡೀಷನ್ ಎಲ್ಲ ಸೆವೆಂಟಿ ಪರ್ಸೆಂಟ್ ಇದೆ.
ಹಾಂ, ಇದೆ ಸರ್, ಇದೆ ಸರ್.
ಸೊ
ಲೋನ್ ಆಪ್ಷನ್ನು ಕೊಡ್ತೀವಿ ಸರ್.
ಲೋನ್ ಆಪ್ಷನ್ ಇದೆಯಲ್ಲ ಸರ್?
ಹೌದು ಸರ್, ಹೌದು.
ಸೊ ಇನ್ನೊಂದು ಟೂರ್ ಅಲ್ಲ ಸರ್ ಇದು?
ಹೌದು sir, Swift Dzire tour sir.
Yellow board. ಹ್ಞೂ
ಇದು ಬಂದು two thousand fifteen model sir.
Okay.
ಇದು ಬಂದು ಆರ್ ಟಿ ಒ ಫಾರ್ಮ್ಸ್ ಅಂತ ಸೇಲ್ ಮಾಡ್ತೀವಿ ಸರ್ ಇದು.
ಆರ್ ಟಿ ಒ ಫಾರ್ಮ್ಸ್ ಇದೆ.
ಹೌದು ಸರ್.
ಸೊ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಬೇಕು ಅವರು.
ಹಾಂ, D R C letter twenty nine thirty thirty five ಎಲ್ಲ ಸಿಗುತ್ತೆ ಸರ್.
ಓಕೆ
ಆಕ್ಷನಲ್ಲಿ ಬಂದು ಬಿಡ್ ಮಾಡ್ಬೇಕು ಸರ್. ಒಳ್ಳೆ ಪ್ರೈಸ್ ಬಂತು ಅಂದರೆ, ಕಂಪ್ನಿ ಪ್ರೈಸ್ ಬಂತು ಅಂದರೆ ಗಾಡಿ ಅಪ್ರೂವಲ್ ಬರುತ್ತೆ ಸರ್.
ಓಕೆ. ಮಾಡಲ್ ಯಾವ್ದು ಸರ್ ಇದು? Fifteen fifteen.
fifteen sir, ಹೌದು, fifteen two thousand fifteen model sir.
So ಇವಾಗ ಏನು ಪ್ರೈಸ್ ಅಂತ ಹೇಳ್ತಾ ಇದ್ದಾರೆ ಸರ್?
ಪ್ರೈಸ್ ಅದು ಆಕ್ಷನಲ್ಲಿ ಬಿಡ್ ಮಾಡ್ಬೇಕು ಸರ್.
ಆಕ್ಷನಲ್ಲಿ ಬಿಡ್ ಮಾಡಬೇಕು.
ಹೌದು ಸರ್, ಹೌದು
Okay sir. Sir next vehicle sir.
Sir. ಇದು Toyota Etios sir, two thousand fifteen model.
ಹ್ಞೂ Yellow border Etios ತುಂಬ ಡಿಮ್ಯಾಂಡೆಡ್, ಸಿಗೋದೇ ಇಲ್ಲ.
ಹೌದು ಸರ್, ಹೌದು. A C, power steering, power window ಇರುವಂಥ ವೆಹಿಕಲ್ ಸರ್ ಇದು.
ಓಕೆ.
ಇದು ಬಂದು ಫೋರ್ ಫಿಫ್ಟಿ ಇದೆ ಸರ್.
ಹಾಂ,
ಒಂದು ಫೋರ್ ಲ್ಯಾಕ್ ನೆಗೋಷಿಯಬಲ್ ಆಗುತ್ತೆ ಸರ್.
ಫೋರ್ ಲ್ಯಾಕ್ ನೆಗೋಷಿಯಬಲ್ ಆಗುತ್ತೆ.
ಫೋರ್ ಲ್ಯಾಕ್ವರೆಗೂ ಆಗುತ್ತೆ. ಲೋನ್ ಆಪ್ಷನ್ನು ಸಿಗುತ್ತೆ ಸರ್.
Okay sir.
Loan ಯಾವುದೇ ಬ್ರಾಂಚ್ ಇದ್ರೂ ಆಗುತ್ತೆ sir, all over Karnataka.
All over Karnataka ಎಲ್ಲೇ ಇದ್ದರು
Shriram finance ಇದೆ ನಮ್ಮದು. ಆ ಬ್ರಾಂಚಲ್ಲಿ ರೆಫರ್ ಮಾಡ್ತೀವಿ, ಲೋನ್ ಮಾಡಿಸ್ಕೋಬೋದು ಸರ್ ಇಷ್ಟ ಆದರೆ ಸರ್.
ಗಾಡಿ ಇಷ್ಟ ಆದರೆ ಸಾಕು, ರೇಟ್ ಮಾತಾಡಿಕೊಂಡು ಯಾವ ಡಿಸ್ಟಿಕ್ ಆದರೆ ಆ ಡಿಸ್ಟಿಕ್ಕಲ್ಲಿ ಲೋನ್ ಮಾಡಿಸ್ಕೊಡ್ತೀರಾ.
ಹೌದು ಸರ್. ಆ ಡಿಸ್ಟಿಕ್ ಅವ್ರ ಡಾಕ್ಯುಮೆಂಟ್ ಇರ್ಬೇಕು ಸರ್, ಸ್ವಂತ ಮನೆ ಇರಬೇಕು, ಮತ್ತು ಸಿವಿಲ್ ಸ್ಕೋರ್ ಇರ್ಬೇಕು ಸರ್.
ಓಕೆ. ಹಾಂ, ಓಕೆ.
ಅದೆಲ್ಲ ಕೇಳ್ತಾರೆ. ಅದೆಲ್ಲ ಕರೆಕ್ಟ್ ಇತ್ತು ಅಂದರೆ ಲೋನ್ ಮಾಡಿಕೊಡ್ತಾರೆ ಸರ್.
ಲೋನ್ ಅಪ್ರೂವಲ್ ಆಗುತ್ತೆ.
ಆಗುತ್ತೆ ಸರ್, ಆಗುತ್ತೆ
ಓಕೆ ಸರ್. ಸೊ ಇನ್ನೊಂದು ವೈಟ್ ಬೋರ್ಡ್ ಗಾಡಿ ಸರ್, ಇದೇನು ನಂಬರ್ ಪ್ಲೇಟ್ ಚೇಂಜ್ ಮಾಡಿದ್ದಾರೆ, ಏನು ಸರ್ ಇದು?
ಸರ್. ಇದು ಬಂದು K U Mahindra K U V hundred sir ಇದು.
ಹಾಂ,
Two thousand seventeen model, single owner ಇದೆ.
ಓಕೆ.
ನಾಲ್ಕೂವರೆ ಇದೆ ಸರ್ ಪ್ರೈಸು.
ಹಾಂ, ನೆಗೋಷಿಯಬಲ್ ಆಗುತ್ತೆ.
ಒಂದು ಫೋರ್ ಲ್ಯಾಕ್ವರೆಗೂ ನೆಗೋಷಿಯಬಲ್ ಆಗುತ್ತೆ ನೆಗೋಷಿಯಬಲ್ ಆಗುತ್ತೆ ಸರ್. ಅಪ್ರೂವಲ್ ಬರುತ್ತೆ.
ಓಕೆ, ಚೆನ್ನಾಗಿ ಮೈಂಟೈನ್ ಮಾಡಿದರೆ. ಸಿಂಗಲ್ ಓನರ್ ಅಲ್ಲ ಸರ್ ಇದು?
ಹಾಂ, ಹೌದು ಸರ್, ತುಂಬ ಚೆನ್ನಾಗಿದೆ. A C, power steering, power window ಇದೆ ಸರ್.
ಹ್ಞೂ ಓಕೆ
ತುಂಬ ಗುಡ್ ಕಂಡೀಷನ್ ಇದೆ sir vehicle.
okay sir. Tyre condition ಎಲ್ಲ ಅಪ್ ಟು ಏಯ್ಟಿ ಪರ್ಸೆಂಟ್ ಇದೆ, ಚೆನ್ನಾಗಿದೆ.
ಹಾಂ, ಗುಡ್ ಇದೆ ಸರ್. ಇದೆ ಸರ್, ಇದೆ ಸರ್.
ಮ್ಯಾಗ್ ವೀಲ್ಸ್ ಎಲ್ಲ ಇದೆ ಸರ್ ಅಲ್ಲ sir?
ಹೌದು ಸರ್, ಹೌದು.
Okay sir. Sir next sir, ಇನ್ನೂ ಒಂದು ವೆಹಿಕಲ್ ಇದೆ ಸೇಮ್ ಟು ಸೇಮ್.
ಇನ್ನು
ಸರ್, ಇದ್ಯಾವುದು ಸರ್?
ಇದು ಮಹೀಂದ್ರ K U hundred sir ಇದು.
ಹಾಂ.
ಸಿಕ್ಸ್ಟೀನ್ ಮಾಡಲ್ಲು.
ಓಕೆ.
ಇದು ಫೋರ್ ಫಿಫ್ಟಿ ಇದೆ ಸರ್.
ಸೊ ಫೋರ್ ಫಿಫ್ಟಿ ಇದೆ.
ಫೋರ್ ತ್ರೀ ಏಯ್ಟಿವರೆಗೂ ಅಪ್ರೂವಲ್ ಬರುತ್ತೆ ಸರ್.
ತ್ರೀ ಏಯ್ಟಿವರೆಗೂ approval.
ಹೌದು ಸರ್, ಹೌದು.
Okay sir. Sir, next sir, Brezza ಇದೆ ಇನ್ನೊಂದು.
ಸರ್, ಇದು ಬಂದು ಮಾರುತಿ ವಿಟಾರಾ ಬ್ರಿಜಾ, two thousand sixteen model sir.
ಹ್ಞೂ Okay.
ಎಲ್ಲ ಗುಡ್ ಕಂಡೀಷನ್ ಇದೆ.
ಹಾಂ.
ಇದು ಬಂದು ಆರ್ ಟಿ ಒ ಫಾರ್ಮ್ಸಲ್ಲಿ ಸೇಲ್ ಮಾಡ್ತೀವಿ ಸರ್ ನಾವು.
ಓಕೆ.
ಇದು ಆಕ್ಷನ್ ಎಲ್ಲ ಹರಾಜಲ್ಲೇ ಬಂದು ಕಸ್ಟಮರ್ಸ್ ಬಿಡ್ ಮಾಡಬೇಕಾಗುತ್ತೆ.
ಹಾಂ.
ಒಳ್ಳೆ ಪ್ರೈಸ್ ಬಂತು ಅಂದರೆ ಅಪ್ರೂವಲ್ ಬರುತ್ತೆ ಸರ್.
ಓಕೆ.
ಡೀಲರ್ ಪ್ರೈಸ್ಗೆ ಸಿಗುತ್ತೆ ಗಾಡಿ.
ಹ್ಞೂ ಸೊ ಮಾರ್ಕೆಟ್ಗಿಂತ ಕಮ್ಮಿಗೆ ಸಿಗುತ್ತೆ.
ತುಂಬ ಗುಡ್ ಕಂಡೀಷನ್, ಸ್ವಲ್ಪ ಕಮ್ಮಿ ಸಿಗುತ್ತೆ ಸರ್ ಪ್ರೈಸ್ಗೆ. ಹೌದು ಸರ್.
ಸೊ ಇದು ಡಾಕ್ಯುಮೆಂಟ್ಸು ನಾವು ಕಸ್ಟಮರ್ ಮಾಡ್ಕೊಬೇಕು.
ಹೌದು sir, D R C letter ಸಿಗುತ್ತೆ, ಟ್ವೆಂಟಿ ನೈನ್ ತರ್ಟಿ ಸಿಗುತ್ತೆ, ತರ್ಟಿ ಫೈವ್ ಸಿಗುತ್ತೆ ಸರ್. ಎಲ್ಲ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಕೊಡ್ತಾರೆ ಸರ್ ಕಂಪ್ನಿ ಕಡೆಯಿಂದ.
ಓಕೆ ಓಕೆ ಹಾಂ.
ಮಾಡ್ಕೋಬೋದು ಸರ್ ಆರ್ ಟಿ ಒದಲ್ಲಿ.
ಮಾಡ್ಕೊಬೋದು.
ಹೌದು ಸರ್.
ಸೊ ಒಂದು ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಬೇಕು ಅಂದರೆ ಎಷ್ಟು ಖರ್ಚು ಬರ್ಬೋದು ಸರ್ ಒಂದು ಕಸ್ಟಮರ್ಗೆ?
ಸರ್, ಆರ್ ಸಿಗೆಲ್ಲ ಒಂದು ಟೆನ್ ತೌಸಂಡ್ ಫಿಫ್ಟೀನ್ ತೌಸಂಡ್ ಬರುತ್ತೆ ಸರ್. ಅಂದರೆ ಡಿ ಆರ್ ಸಿ ಮಾಡಬೇಕಲ್ಲ ಸರ್, ಹಾಗಾಗಿ ಸರ್.
ಓಕೆ, ಒಂದು ಫಿಫ್ಟೀನ್ ಮ್ಯಾಕ್ಸಿಮಮ್ ಒಂದು ಇಪ್ಪತ್ತು ಸಾವಿರದ ಒಳಗಡೆ ಆಗುತ್ತೆ.
ಹೌದು ಹೌದು ಸರ್. ಹೌದು ಹೌದು ಸರ್, ಹೌದು ಹೌದು
Okay sir. Sir, next vehicle sir. ಇದೇನು ಫುಲ್ಲಿ ಲೋಡೆಡ್ ವೆಹಿಕಲ್ ಸರ್ ಇದು?
ಸರ್. ಈ ವೆಹಿಕಲ್ ಬಂದು ಮಿಡಲ್ ವರ್ಷನ್ ಇದೆ ಸರ್.
ಹೌದಾ?
ಹಾಂ, V D I, Maruti Vitara Brezza V D I sir.
V D I. ಹ್ಞೂ Okay sir.
Sir, ಈ ವೆಹಿಕಲ್ ಬಂದು ಮಹೀಂದ್ರಾ Xylo, two thousand sixteen model sir.
okay. ಎಲ್ಲ ಬೋರ್ಡಲ್ಲ ಸರ್ ಅದು?
ಎಲ್ಲ ಬೋರ್ಡ್ ಸರ್, ಎಲ್ಲ ಬೋರ್ಡ್ ವೆಹಿಕಲ್ಲು.
ಹಾಂ.
ಇದು ಒಂದು ಟೂ ಫಿಫ್ಟಿ ಇದೆ ಸರ್ ಪ್ರೈಸು, ನೆಗೋಷಿಯಬಲ್ ಆಗುತ್ತೆ.
ಟೂ ಫಿಫ್ಟಿಗೆ ಆಗುತ್ತೆ. ಹಾಂ.
ಗಾಡಿ ಗುಡ್ ಕಂಡೀಷನ್ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ ಸರ್?
ಎಲ್ಲ ರನ್ನಿಂಗ್ ಸಿಗುತ್ತೆ ಸರ್.
ರನ್ನಿಂಗ್ ಸಿಗುತ್ತೆ.
ಹೌದು ಸರ್.
ಓಕೆ. ಸೊ ಇದಕ್ಕೆಲ್ಲ ಲೋನ್ ಸಿಗುತ್ತಾ ಸರ್ ಇದು?
ಲೋನ್ ಸಿಗುತ್ತೆ ಸರ್, ಸಿಗುತ್ತೆ.
ಲೋನ್ಸ್.
ನಮ್ಮ ನಮ್ಮ ಶ್ರೀರಾಮ್ ಫೈನಾನ್ಸಲ್ಲೇ ಲೋನ್ ಮಾಡಿಕೊಡ್ತಾರೆ ಸರ್.
ಓಕೆ ಸರ್. ಸರ್, ಇನ್ನೂ ಒಂದು ಮೂರು ಗಾಡಿ ಇದೆ.
ಅದು ಇದು ಈ ವೆಹಿಕಲ್ ಬಂದು ಸಿಕ್ಸ್ಟೀನೇ ಸರ್.
ಹಾಂ.
ಇದು ಸೇಮ್ ಪ್ರೈಸ್ ಇದೆ, ಟೂ ಫಿಫ್ಟಿ ಇದೆ, ನೆಗೋಷಿಯಬಲ್ ಆಗುತ್ತೆ ಸರ್.
ಓಕೆ, ಟೂ ಫಿಫ್ಟಿ.
ಲೋನ್ ಆಪ್ಷನ್ನು ಕೊಡ್ತೀವಿ
ಸೊ ಅದು ಹಾಂ. ಸೊ ಮೂರಕ್ಕೂ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ sir?
ಸರ್. ಇದು ಬಂದು seventeen model sir, seventeen Mahindra Xylo, good condition ಇದೆ ವೆಹಿಕಲ್ಲು.
Seventeen model. ಹಾಂ.
ಇದು ಬಂದು ತ್ರೀ ಫಿಫ್ಟಿ ಇದೆ ಸರ್, ನೆಗೋಷಿಯಬಲ್ ಆಗುತ್ತೆ.
Three fifty. Okay.
ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇದೆ ಸರ್.
ಸೊ ಇನ್ನೊಂದು ಝೈಲೋ ಇದೆ, ವೈಟ್ ಬೋರ್ಡು.
ಝೈಲೋ ಅಲ್ಲ ಸರ್, ಇದು X U V five hundred sir ಇದು.
ಓಕೆ.
ಸರ್, ಈ ವೆಹಿಕಲ್ ಬಂದು Mahindra X U V five hundred five hundred ಅಂತ ಹೇಳಿ ಸರ್.
ಹಾಂ.
ಇದು ಬಂದು ಸಿಕ್ಸ್ ಲ್ಯಾಕ್ ಇದೆ ಸರ್.
Six lakhs.
ಹೌದು sir. two two thousand twelve model sir.
So model sir? Model sir, ಎಷ್ಟನೇ ಓನರ್ ಸರ್?
ಮೂರನೇ ಓನರ್ ಆಗಿದೆ ಸರ್.
ಮೂರನೇ ಓನರ್ ಆಗಿದೆ.
ಹೌದು ಸರ್. ಲೋನ್ ಆಪ್ಷನ್ನು ಕೊಡ್ತೀವಿ ಸರ್. ಇದು ವೆಹಿಕಲ್ ಗುಡ್ ಕಂಡೀಷನ್ ಇದೆ, ತುಂಬ ಚೆನ್ನಾಗಿದೆ sir.
ಓಕೆ. So six lakh negotiable ಆಗುತ್ತೆ.
ನೆಗೋಷಿಯಬಲ್ ಆಗುತ್ತೆ ಸರ್.
ಸೊ ಇನ್ನೊಂದು ಓಮ್ನಿ ಇದೆ ಸರ್, ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಇದು ಬಂದು two thousand eleven model sir, Maruti Omni sir ಇದು.
ಹ್ಞೂ. Okay.
Two thousand petrol with L P G ಇದೆ sir.
Petrol with gas ಇದೆಯಲ್ಲ sir? L P G.
ಹೌದು ಸರ್.
ಹ್ಞೂ.
ಒನ್ ಫಿಫ್ಟಿ ಇದೆ ಸರ್, ನೆಗೋಷಿಯಬಲ್ ಆಗುತ್ತೆ ಸರ್, ನೆಗೋಷಿಯಬಲ್ ಆಗುತ್ತೆ ಸರ್.
ನೆಗೋಷಿಯಬಲ್ ಆಗುತ್ತೆ. ಟವೇರಾ ಸರ್?
ಪ್ರಭುಣ, ಇದು ಫೈವ್ ಮಾಡಲಿದೆ, ಏನು ಪ್ರೈಸ್?
ಹ್ಞೂ
ಸರ್, ಇದು ಬಂದು two thousand five model sir.
Okay.
Chevrolet Tavera, white board ಗಾಡಿ ಸರ್ ಇದು.
ಹಾಂ.
ಇದು ಬಂದು ಟೂ ಲ್ಯಾಕ್ ಇದೆ ಸರ್.
ಓಕೆ.
ನೆಗೋಷಿಯಬಲ್ ಆಗುತ್ತೆ ಸರ್ ಇದು.
ನೆಗೋಷಿಯಬಲ್ ಆಗುತ್ತೆ.
ಹೌದು sir.
Okay sir, thank you.
Thank you sir.